ಸ್ಥಿರವಾದ ಒಕ್ಕೂಟ ವ್ಯವಸ್ಥೆಯನ್ನು ನಮ್ಮ ಸಂವಿಧಾನ ಪ್ರತಿಪಾದಿಸಿದೆ. ಭಾರತದ ಪ್ರತಿಯೊಂದು ರಾಜ್ಯವು ರಾಷ್ಟ್ರದ ಅರ್ಥವ್ಯವಸ್ಥೆಯ ಭಾಗವಾಗಿದ್ದು, ಎಲ್ಲ ರಾಜ್ಯಗಳ ಅರ್ಥವ್ಯವಸ್ಥೆಯು ಅಭಿವೃದ್ಧಿ ಪಥದಲ್ಲಿರುವಂತೆ ಎಲ್ಲ ರಾಜ್ಯಗಳ ಅಭಿವೃದ್ಧಿಗೆ ಸಮಾನವಾದ ಮತ್ತು ಸಮಾನ ಹಂಚಿಕೆಯ ತಳಹದಿಯ ಆಧಾರದ ಮೇಲೆ ಇರಬೇಕೆಂದು ವಿವೇಕಯುತವಾದ ನಿಲುವನ್ನು ಭಾರತೀಯ ಆಡಳಿತ ವ್ಯವಸ್ಥೆ ಸದಾ ಪಾಲಿಸಿಕೊಂಡೇ ಬರಬೇಕೆಂದು ಬಂದಿದೆ. ಆದರೆ ಕಳೆದ ದಶಕದಿಂದ ಕೇಂದ್ರ ಸರ್ಕಾರವು ಹಣಕಾಸು ಆಯೋಗಗಳು ಶಿಫಾರಸು ಮಾಡಿದ ಅನುದಾನ ನೀಡುವಲ್ಲಿ ಬರ ಪರಿಹಾರದ ಮಾನದಂಡಗಳ ಪ್ರಕಾರ ಕೇಂದ್ರದ ಪಾಲನ್ನು ನೀಡುವಲ್ಲಿ ಹಣಕಾಸು ಹಂಚಿಕೆಯಲ್ಲಿ ಪಕ್ಷಪಾತ ಮಾಡುತ್ತಿರುವ ಅನೇಕ ನಿದರ್ಶನಗಳು ಕರ್ನಾಟಕ ಜನತೆಯ ಗಮನಕ್ಕೆ ಬಂದಿದೆ. ಅಭಿವೃದ್ಧಿ ವಂಚಿತ ಮತ್ತು ಬಡ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ದೊರಕಬೇಕೆಂಬ ಕಲ್ಪನೆಯ ಜೊತೆ ಜೊತೆಗೆ ಅತ್ಯುತ್ತಮ ಪ್ರಗತಿ ಸಾಧಿಸಿರುವ ರಾಜ್ಯಗಳಿಗೆ ಅನ್ಯಾಯವನ್ನ ಮಾಡಬಾರ್ದು ಎಂಬ ಒಕ್ಕೂಟ ವ್ಯವಸ್ಥೆಯ ತತ್ವಗಳನ್ನು ಕೇಂದ್ರ ಸರ್ಕಾರ ಪಾಲಿಸುತ್ತಿಲ್ಲವೆಂಬುದು ಕರ್ನಾಟಕದಂತಹ ಪ್ರಗತಿಪರ ರಾಜ್ಯಗಳಿಗೆ ಕೊಡಲಿ ಪೆಟ್ಟು ಹಾಕಿದಂತಾಗುತ್ತದೆ.
ಅಧ್ಯಕ್ಷರೇ, ಈಗ ಇದು ಸರ್ವಾನುಮತದ ನಿರ್ಣಯ ಹೆಂಗಾಗ್ತದೆ ಅದು? ನೀವು ಕೇಂದ್ರ ಸರ್ಕಾರವನ್ನ ನೇರವಾಗಿ ಅಲ್ಲ ಅಧ್ಯಕ್ಷರೇ, ಇದನ್ನ ನಾವು ಒಪ್ಲಿಕ್ಕೆ ಹೆಂಗಾಗ್ತದೆ ಅದು? ಈಗ ಇದು ಮತ್ತೊಂದು ದೇಶದ ವ್ಯವಸ್ಥೆಯಲ್ಲಿ ಒಂದ್ ರೀತಿ ಆತಂಕ ಮಾಡುವಂತ ಇದು ರೆಸೊಲ್ಯೂಷನ್.
ಕರ್ನಾಟಕ ರಾಜ್ಯಕ್ಕೆ 14ನೇ ಹಣಕಾಸು ಆಯೋಗ ಶಿಫಾರಸಿನಂತೆ 4.713ರಷ್ಟು ತೆರಿಗೆ ಹಂಚಿಕೆಯಾಗಿದ್ದರೆ, 15ನೇ ಹಣಕಾಸು ಆಯೋಗದ ಶಿಫಾರಸಿನ ಅಡಿಯಲ್ಲಿ 3.647ರಷ್ಟು ತೆರಿಗೆ ಹಂಚಿಕೆಯಾಗಿದೆ. 15ನೇ ಹಣಕಾಸು ಆಯೋಗ ಅನುಸರಿಸಿದ ಮಾನದಂಡಗಳ ಆಧಾರದ ಮೇಲೆ ತೆರಿಗೆ ಹಂಚಿಕೆಯನ್ನು ನಿರ್ಧರಿಸಲಾಗಿರುವುದರಿಂದ ಕರ್ನಾಟಕಕ್ಕೆ
ಇವಾಗ ಇನ್ನೊಂದು ನಿರ್ಣಯ ಬೇರೆ. ಬಡ್ಜೆಟ್ ಅಲ್ಲಿ ಮಾಡಿರೋದೇ ಈ ಕೆಲಸ,
ಅರ್ಥ ಆಗ್ತಾ ಇಲ್ಲ ಅಧ್ಯಕ್ಷರೇ.
1.066
ಅದು
ಬಡ್ಜೆಟ್ ಪೂರ್ತಿ ಇರೋದೇ ಈ ಕೆಲಸ.
ರಷ್ಟು, ಅಂದರೆ
ಇವಾಗ ನಿರ್ಣಯ ಒಂದು.
ಅಧ್ಯಕ್ಷರೇ, ಇದಕ್ಕೆ ಅವಕಾಶ ಹೆಂಗ್ ಕೊಟ್ರಿ ಅಂತ ನೀವು?
15ನೇ ಆರ್ಥಿಕ ಆಯೋಗದ ಅವಧಿಯಲ್ಲಿ 2020-21 ಮತ್ತು 2025-26ರವರೆಗೆ 68,700 ಕೋಟಿ ರೂಪಾಯಿಗಳು ನಷ್ಟವಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಅಲ್ರಿ ಅಶೋಕ್, ಇದು
ಒಂದು ದೇಶ ಒಂದು ತೆರಿಗೆ ಹೆಸರಿನಲ್ಲಿ GST ತೆರಿಗೆ ಅವೈಜ್ಞಾನಿಕ ಅನುಷ್ಠಾನದಿಂದ ರಾಜ್ಯದ ತೆರಿಗೆ ಸಂಗ್ರಹಣೆ
ಸನ್ಮಾನ್ಯ ಅಧ್ಯಕ್ಷರೇ, ಮತ್ತೆ ಮತ್ತೆ ಕೇಂದ್ರ ಸರ್ಕಾರವನ್ನ
ಒಂದ್ ನಿಮಿಷ ಸರ್, ಅಧ್ಯಕ್ಷರೇ,
ಕಡಿಮೆಯಾಗಿದೆ.
ತೆಗಳುವಂತದ್ದು, ಕೇಂದ್ರ ಸರ್ಕಾರದ ಮೇಲೆ ಗೂಬೆ
ರಾಜ್ಯದ GST
ಇದನ್ನ ನೀವೇನಾದ್ರು PSC ನಲ್ಲಿ
ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ತೆರಿಗೆ ಸಂಗ್ರಹಣೆ
ಕೊಟ್ಟಿದ್ರ ನಮಗೆ ಬಿಲ್ ಬರುತ್ತೆ ಅಂತ?
ಇವ್ರಿಗೇನ್ ಸಂಬಂಧ ಇದೆ?
ಕೇಂದ್ರ ಸರ್ಕಾರ ಅನುಸರಿಸಿದ್ದು
ರೈತರ ಚಳವಳಿ ಮಾಡ್ತಾ ಇದ್ರೆ ಅವರು
ಭಾಗ ನಿಮ್ಗೆ ಯಾಕೆ
14%ರಷ್ಟು ನಡವಳಿಕೆಯನ್ನು ತಲುಪುತ್ತಿಲ್ಲ.
ಶ್ವೇತಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಅವ್ರ ಮನ್ಸಿಗೆ ಬಂದಾಗ ಅವ್ರು ತರೋದು
ನಮ್ ರಾಜ್ಯಕ್ಕೆ
ಆದರೂ ಸಹ ಕೇಂದ್ರ ಸರ್ಕಾರವು ರಾಜ್ಯಗಳಿಗೆ ನೀಡುವ GST ಪರಿಹಾರವನ್ನು ನಿಲ್ಲಿಸಿರುತ್ತದೆ.
ಏನ್ ಇದ್ರಲ್ಲಿ ಅರ್ಥ ಏನು? ಮತ್ತೆ ಕೇಂದ್ರ ಸರ್ಕಾರನ ಬೈಯಕ್ಕೆ ತರ್ತಾ ಇದ್ದಾರಾ? ಇದು ಇಲ್ಲ, ಸರಿ ಇಲ್ಲ.
ಇದರಿಂದ ರಾಜ್ಯಕ್ಕೆ 2023-24ರವರೆಗೆ
ಇದು ಅಜೆಂಡಾದಲ್ಲಿ ಏನಿದೆ? ಇದು ಅಜೆಂಡಾದಲ್ಲಿ ಸರ್ವಾಗಿದೆ. ಇದು
ದಯಮಾಡಿ
59,274 ಕೋಟಿ ರೂಗಳಷ್ಟು ನಷ್ಟವಾಗಿದೆ.
ಯಾವ ನಿಲುವು ತಂದಿದ್ದೀರಾ ಅದು?
ಅದ
ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ದೊರಕಬೇಕಾದ ಅನುದಾನ ಕೂಡ ಗಣನೀಯವಾಗಿ ಕಡಿತಗೊಂಡಿದೆ.
ಇಲ್ಲ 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 ಸರಿ, ಹೋಗಿ ಹೋಗಿ ಒಳಗೆ ಹೋಗಿ.
2018-19ಕ್ಕೆ ಹೋಲಿಸಿದರೆ 2023-24ರಲ್ಲಿ ಕೇಂದ್ರದ ಬಜೆಟ್ ಗಾತ್ರವು ದುಪ್ಪಟ್ಟಾಗಿದ್ದರೂ ಸಹ ಕೇಂದ್ರದಿಂದ ರಾಜ್ಯಕ್ಕೆ ದೊರೆಯುವ ಸಹಾಯ ಅನುದಾನ ಪ್ರಮಾಣವಾಗಿ ಹೆಚ್ಚಳ ಕಂಡಿರುವುದಿಲ್ಲ.
ವೆಲ್ಗೋದ್ರು ಅದು ವೆಲ್ಲು ಅಧ್ಯಕ್ಷರ, ಈಗ ಅಜೆಂಡಾದಲ್ಲಿ ಬಂದಿಲ್ಲ, ನಮ್ಗೆ ಓದಕ್ಕೂ ಕೊಟ್ಟಿಲ್ಲ. ಏನ್ ಮನ್ಸು ಬಂದಂಗೆ ಇವ್ರದ್ದು ದುರಾಡಳಿತನ ಇದು?
ಹಣಕಾಸು ಆಯೋಗವು ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ತೆರಿಗೆ ಹಂಚಿಕೆ ಸಂಬಂಧಿಸಿದಂತೆ ಶಿಫಾರಸು ನೀಡುತ್ತದೆ.
ಅಜೆಂಡಾದಲ್ಲಿ ಎಲ್ಲಿದೆ? ದುರಾಡಳಿತನ ಇದು? ದುರಾಡಳಿತನ ಇದು? ಕೇಂದ್ರ ಸರ್ಕಾರ ಬೈಯುವಂಥದ್ದು ಏನ್ ಮಾಡಕ್ ಹೊರಟಿದ್ದಾರೆ ಇವರು?
ತೆರಿಗೆ ಜೊತೆಗೆ ಸೆಸ್ ಮತ್ತು ಸರ್ಚಾರ್ಜ್ಗಳನ್ನು ಸಂಗ್ರಹಿಸುವ ಮೂಲಕ ಕೇಂದ್ರ ಸರ್ಕಾರವು ರಾಜಸ್ವ ಸಂಗ್ರಹಣೆ ಮಾಡುತ್ತದೆ.
ಅಜೆಂಡಾದಲ್ಲಿ ಇಲ್ಲ.
ಕೇಂದ್ರ ಸರ್ಕಾರವು ಸಂಗ್ರಹಿಸುವ ಈ ಸೆಸ್ ಮತ್ತು ಸರ್ಚಾರ್ಜ್ಗಳು ರಾಜ್ಯಗಳಿಗೆ ಹಂಚಿಕೆಯಾಗದ ಕಾರಣ ನಮ್ಮ ರಾಜ್ಯಕ್ಕೆ 2017-18ರಿಂದ 2023-24ರವರೆಗೂ ಅಂದಾಜು
ನಾನು ಹೇಳ್ದೆ, ಕೇಂದ್ರ ಸರ್ಕಾರದ ಮೇಲೆ ನಾನು ಬೆಳಗ್ಗೆ ಹೇಳಿದೆ, ವಿಷ ತುಂಬಿಕೊಂಡಿದ್ದಾರೆ ಈ ಸರ್ಕಾರ.
45,322 ಕೋಟಿ ನಷ್ಟವಾಗಿದೆ.
ವಿಷ ತುಂಬಿರೋ ಸರ್ಕಾರ, ಕಾರ್ಕೋಟಕ ವಿಷ ತುಂಬಿರೋ ಸರ್ಕಾರ ಇದು.
ಅವೈಜ್ಞಾನಿಕ ಜಿಎಸ್ಟಿ ವ್ಯವಸ್ಥೆ, ಸೆಸ್ ಮತ್ತು ಸರ್ಚಾರ್ಜ್ಗಳನ್ನು ಏರಿಕೆ ಮಾಡಿ ತೆರಿಗೆ ಪಾಲಿನಲ್ಲಿ ನಷ್ಟ.
ಕೇಂದ್ರ ಸರ್ಕಾರದ ಮೇಲೆ ಪದೇ ಪದೇ ಗೂಬೆ ಕೂರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಷ ಕಾರುವಂತ ಸರ್ಕಾರ ಇದು, ವಿಷ ಜಂತು ಇರ್ತಕ್ಕಂಥ ಸರ್ಕಾರ ಇದು.
15ನೇ ಹಣಕಾಸು ಆಯೋಗದ ಶಿಫಾರಸುಗಳಂತೆ ವಿಶೇಷ ಹಾಗೂ ರಾಜ್ಯ ಕೇಂದ್ರಿತ ಅನುದಾನವನ್ನು ನೀಡದಿರುವುದು ಮತ್ತು 15ನೇ ಹಣಕಾಸು ಆಯೋಗವು ಹಿಂದಿನ ಹಣಕಾಸು ಆಯೋಗಕ್ಕಿಂತ
ಇದೊಂದು ವಿಷ ಕಾರ್ತಕ್ಕಂಥದ್ದು. ಇದನ್ನ ಬಜೆಟ್ ಇಲ್ಲ, ಏನು ಮೆನ್ಷನ್ ಮಾಡಿಲ್ಲ. ಬಟ್ ನಮ್ಗೆ ಗಿರಿ ಕೇಂದ್ರ ಸರ್ಕಾರವನ್ನ ಬೈಯೋಕ್ಕೆ ಉಪಯೋಗ ಮಾಡ್ಕೊಂತ ಇದ್ದಾರೆ.
ಸದನದ ಪಾವಿತ್ರ್ಯತೆನ ಹಾಳು ಮಾಡ್ತಾ ಇದ್ದಾರೆ ಇವರು.
23%ರಷ್ಟು ಕಡಿಮೆ ಪಾಲನ್ನು ಹಂಚಿಕೆ ಮಾಡಿದ್ದರಿಂದ
ಸದನದ ಪಾವಿತ್ರ್ಯತೆನ ಹಾಳು ಮಾಡ್ತಾ ಇದ್ದಾರೆ.
ಎಸಿರಪ್ಪ ಪೇಪರ್ನೆಲ್ಲ ಏನ್ ಬೇಕಾ ಮಾಡ್ರಿ, ನಂಗೂ ಇನ್ನೇನ್ ಕೊನೆ ಆಯ್ತಲ್ಲ, ಸಸ್ಪೆಂಡ್ ಆದ ಸರಿ ಮಾಡ್ರಿ, ಹೇಳ್ತೀನಿ.
2015-18ರಿಂದ ನಮಗೆ 1,78,189 ಕೋಟಿ ರೂಪಾಯಿಗಳಷ್ಟು ನಷ್ಟವಾಗಿದೆ.
ಪೇಪರಲ್ಲಿ ಹೆಸರು ಹೇಳ್ತೀನಿ.
ಈ ಎಲ್ಲಾ ಕಾರಣಗಳಿಂದ ರಾಜ್ಯಕ್ಕೆ ಉಂಟಾಗಿರುವ ಆರ್ಥಿಕ ನಷ್ಟ ಅನ್ಯಾಯವನ್ನು ಸರ್ಕಾರವು ಖಂಡಿಸುತ್ತದೆ.
ನಾನು ಮಧ್ಯಾಹ್ನ ಹೇಳಿದ್ದೀನಿ, ವಿಷ ಕಾರುವಂತ ಮನಸ್ಥಿತಿ ಸಿದ್ದರಾಮಯ್ಯನವ್ರದ್ದು, ವಿಷ ಕಾರುವಂತ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯನವರು.
ಕರ್ನಾಟಕದ ಅಭಿವೃದ್ಧಿ ವಿಷಯದಲ್ಲಿ, ನಾಗರಿಕರ ಹಿತರಕ್ಷಣೆಯಲ್ಲಿ
ಏನಪ್ಪಾ
ಅಧ್ಯಕ್ಷರೇ,
ಸಮಾನ ಹಂಚಿಕೆಯ ಮತ್ತು ತಾರತಮ್ಯ ರಹಿತ ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆಯ ನಿಲುವುಗಳನ್ನು
ಸದನದ ಗೌರವನ ತೆಗಿತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ ಇವರು. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ನೀವು.
ಇವರು
ಕೇಂದ್ರ ಸರ್ಕಾರವು ತೆಗೆದುಕೊಳ್ಳಬೇಕೆಂದು ಮತ್ತು ಕರ್ನಾಟಕ ಜನತೆಯ ಹಿತರಕ್ಷಣೆ
ಇಲ್ಲ ನೋಡಿ, ಇಲ್ಲ ಬೇಕಾದಷ್ಟು ಐತೆ ನೋಡಪ್ಪ ಅಣ್ಣ, ಇಲ್ಲ ಬೇಕಾದಷ್ಟು.
ಕುಣಿಯಕ್ ಬರ್ದು ನೆಲ ಡೊಂಕು ಅಂತೇಳಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ರಾಜ್ಯದಲ್ಲಿ.
ವಿಷಯದಲ್ಲಿ ಯಾವುದೇ ಅನ್ಯಾಯವಾಗಬಾರದೆಂದು ಈ ಸದನ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.
ಇವರು ಕುಣಿಯಕ್ಕಾಗದ ನೆಲ ಡೊಂಕು ಅಂತ ಹೇಳಿದಾರೆ.
ಕರ್ನಾಟಕದ ಅಧ್ಯಕ್ಷರೇ, ಈ ನಿರ್ಣಯವನ್ನ ಕರ್ನಾಟಕದ ಹಿತದೃಷ್ಟಿಯಿಂದ, ನಾಗರಿಕರಿಗೆ ನ್ಯಾಯ ನೀಡಬೇಕು ಅನ್ನುವಂತ ದೃಷ್ಟಿಯಿಂದ, ನಮ್ಮ ರಾಜ್ಯದ
ಧಿಕ್ಕಾರ, ಧಿಕ್ಕಾರ. ಅಭಿವೃದ್ಧಿ ಕೆಲಸ ಮಾಡೋ ಯೋಗ್ಯತೆ ಇಲ್ಲ ಇವತ್ತು.
ಇದು ಯೋಗ್ಯತೆ ಇಲ್ಲ, ಇದು
ಜನರ ಹಿತ ಕಾಪಾಡುವುದಕ್ಕಾಗಿ ಈ ಸದನ ಒಕ್ಕೊರಲಿನಿಂದ ಈ ಒಂದು ನಿರ್ಣಯವನ್ನ ಒಪ್ಪಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ.
ಧಿಕ್ಕಾರ ಧಿಕ್ಕಾರ.
ಯಾರು ಈ ನಿರ್ಣಯವನ್ನ ವಿರೋಧಿಸ್ತಾರೆ ಅವ್ರಿಗೆ ಕೇಳ್ತೀನಿ, ಕರ್ನಾಟಕಕ್ಕೆ ನಿಮ್ಗೆ ಅನ್ಯಾಯ ಬ್ಯಾಡ್ವೆ?
ಅಧಿಕಾರಿ ನಡ್ಸಕ್ ಆಗಲ್ಲ ಅಂತ
ಕರ್ನಾಟಕಕ್ಕೆ ಈ ಅನ್ಯಾಯ ಬ್ಯಾಡ್ವೆ ನಿಮ್ಗೆ?
ಮಾನ್ಯ ಸಭಾಧ್ಯಕ್ಷರೇ, ಸದನದ ತೆಗಿತಾ ಇದ್ದಾರೆ ಇವರು.
ಕರ್ನಾಟಕಕ್ಕೆ ನ್ಯಾಯ ಬ್ಯಾಡ್ವೆ? ಅನ್ಯಾಯ ಆಗಿರೋದನ್ನ ಕರ್ನಾಟಕ ಸಹಿಸೋದಿಲ್ಲ. ಆದ್ರಿಂದ ಈ ಒಂದು ನಿರ್ಣಯವನ್ನ ಸರ್ವಾನುಮತದಿಂದ ಒಪ್ಪಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ವಿಷ ವಿಷ ವಿಷಗನ ಕಾರುವಂತ ಸರ್ಕಾರ ಇದು. ಕಾರ್ಕೋಟಕ್ಕೆ ವಿಷ ಕಾರುವಂತ ಸರ್ಕಾರ.
ಇದರಲ್ಲಿ ರಾಜಕೀಯ ಬೇಕಾಗಿಲ್ಲ, ಇದರಲ್ಲಿ ರಾಜಕೀಯ ಬೇಕಾಗಿಲ್ಲ.
ನಿಮ್ ಕೈಲಿ ಆಡಳಿತ ಮಾಡಕ್ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ.
ನಮ್ಮ ನ್ಯಾಯ, ನಮ್ಮ ನಿಲುವು ನಾವು ಇದನ್ನ ಹೇಳಲೇಬೇಕು.
ಆಡಳಿತ ಮಾಡುವಂತ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ಸರ್ಕಾರ.
ಕೇಂದ್ರ ಸರ್ಕಾರದ ಕಣ್ಣು ತೆರೆಸಲೇಬೇಕು.
ಆಡಳಿತ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಟೋಗಿ.
ನಮ್ಮ ನ್ಯಾಯವನ್ನ ನಾವು ಪಡೆದುಕೊಳ್ಳಲೇಬೇಕು.
ಆಡಳಿತ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಟೋಗಿ. ಯಾಕೆ
ಆ ಕೆಲಸ ಮಾಡೋದಕ್ಕೆ ಈ ಸದನ ನಮ್ಮ ಸರ್ಕಾರಕ್ಕೆ ಬಲವನ್ನ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ತೇನೆ.
ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲದ ಕಾಂಗ್ರೆಸ್ ಸರ್ಕಾರ.
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಪ್ರಸ್ತಾವನೆ ಮಂಡಿಸಲಾಯಿತು.
ಧಿಕ್ಕಾರ, ಧಿಕ್ಕಾರ,
ಶ್ರೀ ಎಚ್.ಕೆ. ಪಾಟೀಲ್, ಮಾನ್ಯ ಕಾನೂನು, ಸಂಸದೀಯ ವ್ಯವಹಾರ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸ
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಸಚಿವರು.
ವಿಷ ಕಾರುವ
ಕರ್ನಾಟಕ ಅಭಿವೃದ್ಧಿ ವಿಷಯದಲ್ಲಿ ನಾಗರಿಕರ ಹಿತರಕ್ಷಣೆಯಲ್ಲಿ ಸಮಾನ ಹಂಚಿಕೆ ಮತ್ತು ತಾರತಮ್ಯ ರಹಿತ ಆರ್ಥಿಕ ಸಂಪನ್ಮೂಲ ಹಂಚಿಕೆಯ ನಿಲುವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಳಬೇಕೆಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈಗ ಸಭೆಯ ಮತಕ್ಕೆ
ಧಿಕ್ಕಾರ, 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 ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಕಾಂಗ್ರೆಸ್ ತೊಲಗಿ,
ಹಾಕುತ್ತೇನೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಕಾಂಗ್ರೆಸ್ ತೊಲಗಿ.
ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ದೇಶ ಇಬ್ಬಾಗ, ದೇಶ ಇಬ್ಬಾಗ, ದೇಶ ಇಬ್ಬಾಗ, ದೇಶ ಇಬ್ಬಾಗ.
ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸ್ತೇನೆ.
ಧಿಕ್ಕಾರ, ಧಿಕ್ಕಾರ.
ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವವು ಅಂಗೀಕೃತವಾಗಿದೆ.
ಧಿಕ್ಕಾರ, ಧಿಕ್ಕಾರ.
ದೇಶ ಭಾಗ ಭಾರತ ಬಾಡಿಯೋ ಸರ್ಕಾರಕ್ಕೆ ಹೇಳಪ್ಪ.
ಮಾನ್ಯ ಸಭಾಧ್ಯಕ್ಷರೇ, ಧಿಕ್ಕಾರ, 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 ಧಿಕ್ಕಾರ.
ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಇವತ್ತು ಈ ಸರ್ಕಾರ ಒಂದ್ ರೀತಿ ಕೇಂದ್ರ
ನಮ್ಮ ಎರಡನೇ ಅಧಿಕೃತ ನಿರ್ಣಯವನ್ನ ಈ ಸಂದರ್ಭದಲ್ಲಿ ಮಂಡನೆ ಮಾಡೋದಕ್ಕೆ ತಮ್ಮ ಅನುಮತಿ ಕೋರ್ತೀನಿ.
ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತದ್ದು, ವಿಷ ಕಾರೋದು, ಕಾರ್ಕೋಟ ವಿಷ ತುಂಬಿರುವಂತ ಸರ್ಕಾರ, ಮೋಸದ ಸರ್ಕಾರ.
ರೈತರ ಸಲುವಾಗಿ ಇವತ್ತು ದೆಹಲಿಯಲ್ಲಿ ರೈತರು ಮಾಡ್ತಕ್ಕಂತ ಏನೊಂದು ಅತ್ಯಂತ ದೊಡ್ಡ ಹೋರಾಟ ಇದೆ.
ದೇಶವನ್ನ ಇಬ್ಬಾಗ ಮಾಡಕ್ಕೆ, ಭಾರತವನ್ನ ಇಬ್ಬಾಗ ಮಾಡೋಕೆ ಇವ್ರ
ಲೋಕ
ಆ ಹೋರಾಟದ
ಲೋಕ
ಹಿನ್ನೆಲೆಯೊಳಗ ನಮ್ಮ ಸದನ ರೈತರ ಜೊತೆಗೆ ನಿಲ್ಬೇಕು.
MP election ಅಲ್ಲಿ ಕ್ಯಾಂಡಿಡೇಟ್ ಗತಿ ಇಲ್ಲ ಇವ್ರಿಗೆ.
ಎಲೆಕ್ಷನ್ ಗೆಲ್ಲಕ್ಕಾಗಲ್ಲ ಅಂತೇಳಿ ಇವತ್ತು ಪರಿಸ್ಥಿತಿ ಬಂದಿದೆ.
ಯಾರು ಅನ್ನದಾತ ಇದ್ದಾನೆ ಆ ಅನ್ನದಾತನ ಜೊತೆಗೆ ನಿಲ್ಬೇಕು.
ಇವತ್ತು ಲೋಕಸಭಾ ಚುನಾವಣೆ ಗೆಲ್ಲಕ್ಕಾಗಲ್ಲ ಅಂತೇಳಿ ಇವತ್ತು ಪರಿಸ್ಥಿತಿ ಬಂದಿದೆ.
ಆ ಜೊತೆಗೆ ನಿಲ್ಲುವಂತ ಕೆಲಸ ಈ ಸಂದರ್ಭದಲ್ಲಿ ನಾವು ಸದನದಲ್ಲಿ ನಿರ್ಣಯ ಮಾಡೋದ್ರ ಮೂಲಕ ಮಾಡ್ತೀವಿ.
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ,
ರೈತರು ಬೆಳೆದ ಬೆಳೆಗಳಿಗೆ ಲಾಭದಾಯಕ
ಧಿಕ್ಕಾರ, ಧಿಕ್ಕಾರ,
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಬೆಲೆ ನಿಗದಿಯಾಗಬೇಕೆಂಬುದು
ಧಿಕ್ಕಾರ.
ದೇಶವನ್ನು ಹೊಡಿತಾ ಇರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತವನ್ನು ಹೊಡಿತಾ ಇರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತವನ್ನ ಇಬ್ಬಾಗ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ
ಭಾರತ ದೇಶದ ಪ್ರತಿಯೊಬ್ಬ ರೈತರ ಆಶಯ. ಈ ಸದಾಶಯವನ್ನು ಅನುಷ್ಠಾನಗೊಳಿಸಬೇಕೆಂಬ ಮತ್ತು ಕೃಷಿಯನ್ನು ಲಾಭದಾಯಕಗೊಳಿಸಬೇಕೆಂಬುದು ಎಲ್ಲ ಜನಪರ ಪ್ರಜಾಸತ್ತಾತ್ಮಕ ನಾಗರಿಕ ಸರ್ಕಾರಗಳ ಒತ್ತಾಸೆಯಾಗಿದೆ.
ಲೋಕಸಭಾ ಚುನಾವಣೆ ಗೆಲ್ಲೋದಕ್ಕೆ ಆಗೋಲ್ಲ ಅಂತೇಳಿ ಈ ರೀತಿ ಡ್ರಾಮಾ ಮಾಡ್ತಾ ಇದ್ದಾರೆ ಇವತ್ತು ಅಧಿಕಾರ.
ರೈತರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿದ MS Swaminathan ವರದಿ ಅನ್ವಯ ಕೃಷಿಕರ ಸಾಗುವಳಿ ವೆಚ್ಚ 50%ರಷ್ಟನ್ನು ಸೇರಿಸಿ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಿಸಬೇಕೆಂದು ತನ್ಮೂಲಕ ಹಸಿರು ಕ್ರಾಂತಿಯನ್ನು ಸಾಧಿಸಿ ರಾಷ್ಟ್ರದಲ್ಲಿ ಕೃಷಿಯನ್ನು ಅವಲಂಬಿತ ಉದ್ಯೋಗವನ್ನಾಗಿ ನಿರೀಕ್ಷಿಸಬಹುದೆಂಬ ನಿರೀಕ್ಷೆಯನ್ನು ಸಾಧಿಸುವಲ್ಲಿ ಪ್ರಗತಿಯನ್ನು ಸಾಧಿಸಿಲ್ಲ ಅಥವಾ ನಿರೀಕ್ಷಿತ
ಧಿಕ್ಕಾರ, ಧಿಕ್ಕಾರ. ಏ ಡಾಕ್ಟ್ರೆ,
ಬರಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬರಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಮಟ್ಟದಲ್ಲಿ ಬದಲಾವಣೆಯನ್ನು ತರುವಲ್ಲಿ ವಿಫಲವಾಗಿದೆ. ಎಲ್ಲಾ ಕೃಷಿ ಉತ್ಪನ್ನಗಳಿಗೂ ಕನಿಷ್ಠ ಲಾಭಾಂಶದ ಬೆಂಬಲ ಬೆಲೆಯನ್ನು ಸುನಿಶ್ಚಿತಗೊಳಿಸುವ ಗ್ಯಾರಂಟಿ ಮತ್ತು ರೈತರ ಉತ್ಪನ್ನಗಳ ಬೆಲೆಯನ್ನು ಸ್ವಾಮಿನಾಥನ್ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ನಿರ್ಧರಿಸುವಂತೆ ಒತ್ತಾಯಿಸಿ ಭಾರತದಾದ್ಯಂತ ರೈತರ ಚಳವಳಿ, ಆಂದೋಲನ ಮತ್ತು ಹೋರಾಟ ಅನಿವಾರ್ಯವಾಗಿದೆ.
ಮೈಯೆಲ್ಲ ವಿಷ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಮೈಯೆಲ್ಲ ವಿಷವನ್ನು ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಲಾಯಕ್ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಲಾಯಕ್ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ರಾಷ್ಟ್ರದ ಅನ್ನದಾತರೆನಿಸಿಕೊಳ್ಳುವ ಮತ್ತು ಅರ್ಥವ್ಯವಸ್ಥೆಯ ಸರ್ವಾಂಗೀಣ ಅಭಿವೃದ್ಧಿಯ ಬೇರ್ಪಡಿಸಲಾಗದ ಭಾಗವಾಗಿರುವ ಕೃಷಿಕರ ಆದಾಯವನ್ನು ಸಂರಕ್ಷಿಸುವ, ತನ್ಮೂಲಕ ಕೃಷಿಯನ್ನು ಲಾಭದಾಯಕಗೊಳಿಸುವ ಉದ್ದೇಶದಿಂದ ವಾಣಿಜ್ಯ ಬೆಳೆಗಳಿಗೆ ಬೆಲೆ ನಿಗದಿಪಡಿಸುವ ಮಾನದಂಡವನ್ನು ಇತರೆ ಕೃಷಿ ಉತ್ಪನ್ನಗಳಿಗೂ ಅನುಸರಿಸುವ ಕ್ರಮಗಳನ್ನು ಕರ್ನಾಟಕ ಬೆಂಬಲಿಸುತ್ತಲೇ ಬಂದಿದೆ.
ಮಾನ್ಯ ಸಭಾಧ್ಯಕ್ಷರೇ, ಲೋಕಸಭಾ ಚುನಾವಣೆ ಗೆಲ್ಲೋದಕ್ಕಾಗಲ್ಲ ಅಂತೇಳಿ ಈ ರೀತಿ ಡ್ರಾಮಾ ಮಾಡ್ತಾ ಇದ್ದಾರೆ. ಇಂಥ ಬರಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅವಕಾಶ
ಆದರೆ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಕ್ರಮಗಳು ರೈತ ವಿರೋಧಿ ನೀತಿಯಾಗಿ ರೈತನಿಗೆ ಕನಿಷ್ಠ ಬೆಂಬಲ ಬೆಲೆ ದೊರಕದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ.
ಇವ್ರಿಗೆ ತಾಕತ್ತಿದ್ರೆ ಇವರು ಅಜೆಂಡಾದಲ್ಲಿ ತರ್ಬೇಕಾಯ್ತು.
ಈ ಹಿನ್ನೆಲೆಯಲ್ಲಿ ರೈತರ ಎಲ್ಲಾ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸಲು ಕೇಂದ್ರ ಸರ್ಕಾರ ಶಾಸನ ರೂಪಿಸುವಂತೆ ಈ ಸದನ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.
ಹೇಡಿಗಳು, ಹೇಡಿಗಳು, ಹೇಡಿಗಳು ಕದ್ದು ಮುಚ್ಚಿ ತರ್ತಾ ಇದ್ದಾರೆ ಹೇಡಿಗಳು ಇವರು. ತಾಕತ್ತಿದ್ದಿದ್ರೆ ತರ್ಬೇಕಾಯ್ತು ಅಜೆಂಡಾದಲ್ಲಿ. ಅಜೆಂಡಾದಲ್ಲಿ ತರಕ್ ಯೋಗ್ಯತೆ ಇಲ್ಲ ಇವ್ರಿಗೆ.
ರೈತರೊಂದಿಗೆ ಸಂಘರ್ಷದ ಹಾದಿ ತುಳಿಯದೆ ಅತ್ಯಂತ ನ್ಯಾಯಯುತವಾದ ಅವರ ಬೇಡಿಕೆಯನ್ನು ಈಡೇರಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ಈ ಸದನವು ಒತ್ತಾಯಿಸುತ್ತದೆ.
ಅಜೆಂಡಾದಲ್ಲಿ ತರಕ್ ಯೋಗ್ಯತೆ ಇಲ್ಲ ಇವ್ರಿಗೆ. ನಾಲಾಯಕ್, ನಾಲಾಯಕ್.
ಧಿಕ್ಕಾರ,
ರೈತರ ವಿರೋಧಿ ನಿಲುವೇನಿದೆ, ಇದು ನಿಮಗೆ ಬಹಳ ತುಟ್ಟಿ ಆದೀತು.
ಧಿಕ್ಕಾರ, ಧಿಕ್ಕಾರ.
ರೈತರ ರಕ್ಷಣೆಗೆ ಬರಬೇಕಾದವರು ಈ ನಿರ್ಣಯದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಯಾವ ಅನ್ನದಾತನ ಪರವಾಗಿ ನಿಲ್ಲಬೇಕಾದವರು ನಿಲ್ಲಬೇಕು.
ದಿವಾಳಿ ದಿವಾಳಿ ಆಗಿದೆ ಪಾಪ.
ಅದನ್ನು ಬಿಟ್ಟು ಕೇಂದ್ರ ಸರ್ಕಾರ ನಿಮ್ಮ ಪಕ್ಷ ರಾಜಕಾರಣದಲ್ಲಿ ನೋಡ್ತೀರಿ. ಯಾವ ರೈತರ ರಕ್ಷಣೆಗಾಗಿ ಅದರ ಹರಿದಾಡ್ತಕ್ಕಂಥ ಒಂದೆರಡು ನಿಮಿಷ ಈ ಉದ್ದಟತನ ಯಾವ ಕಾರಣಕ್ಕೂ ಸಹಿಸೋದಿಲ್ಲ.
ರೈತ ವಿರೋಧಿಗಳು, ರೈತರ ಪರವಾಗಿ ರೈತ ವಿರೋಧಿಗಳು,
ಕರ್ನಾಟಕದ ರೈತರು ನೀವೇನು ಮಾಡ್ತಾ ಇದ್ದೀರಿ ನೋಡ್ತಾ ಇದ್ದಾರೆ.
ರೈತರು ರೈತರಿಗೆ
ಕರ್ನಾಟಕದ ರೈತರು ನೀವೇನ್ ಮಾಡ್ತಾ ಇದ್ದೀರಿ ನೋಡ್ತಾ ಇದ್ದಾರೆ.
ರೈತರಿಗೆ ಗುಂಡಿಕ್ಕಿ ಕೊಲ್ತಾ ಇದ್ದಾರೆ.
ಈ ಸದನ ರೈತರ ಪರವಾಗಿದೆ.
ರೈತ ವಿರೋಧಿ ಬಿಜೆಪಿಗೆ ಧಿಕ್ಕಾರ.
ಈ ಸದನ ನಾಗರಿಕರ ಪರವಾಗಿದೆ.
ರೈತ ವಿರೋಧಿ, ರೈತರಿಗೆ ಗುಂಡಿಕ್ಕಿ ಕೊಲ್ಲುವಂತವರು ಇವರು.
ಈ ಸದನ ರೈತರ ಹಿತರಕ್ಷಣೆಗಾಗಿ ಸ್ಪಷ್ಟವಾಗಿ ನಿಲ್ತದೆ.
ರೈತರಿಗೆ ಗುಂಡಿಕ್ಕಿ ಕೊಲ್ತಾ ಇದ್ದಾರೆ. ಇವತ್ತು ದೇಶದ ಅನ್ನದಾತನನ್ನ ಬರ್ಬಾದು ಮಾಡಿ, ದೇಶದ ಅನ್ನದಾತನನ್ನ ಬರ್ಬಾದು ಮಾಡಿದ್ದಾರೆ.
ನಾವೆಲ್ಲ ರೈತರ ರಕ್ಷಣೆಗಾಗಿ ನಿಲ್ಲೋಣ, ಹೋರಾಟ ಮಾಡಬೇಕು. ಅದನ್ನು ಬಿಟ್ಟು ರಾಜಕೀಯ ಮಾಡೋದಕ್ಕೆ ಹರ್ನಾಟ ಇದ್ದೀರಿ, ರಾಜಕೀಯ ಬರೋದಿಲ್ಲ.
ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ರೆ, ಕರ್ನಾಟಕಕ್ಕೆ ಅನ್ಯಾಯ, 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 ಕರ್ನಾಟಕಕ್ಕೆ ಅನ್ಯಾಯ.
ಹರ್ನಾಟ ರಾಜಕೀಯ ಬರೋದಿಲ್ಲ. ಕರ್ನಾಟಕದ ನಿರ್ಣಯವನ್ನು ಹರಿದಾಡ್ತೀರಿ. ಈ ಸದನ ನಿರ್ಣಯ, ಈ ನಿರ್ಣಯ ಸದನದ ನಿರ್ಣಯ, ಇದನ್ನು ಹರಿದಾಡ್ತಕ್ಕಂಥ ಉದ್ದಟತನ ಏನ್ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಕ್ರಮ ಆಗಬೇಕು ಅಂತೇಳಿ ನಾನು ಹಾರೈಸ್ತೇನೆ.
ಇವರು ಕರ್ನಾಟಕಕ್ಕೆ ಅನ್ಯಾಯ ಮಾಡಕ್ಕೆ ಹುಟ್ಟಿರೋದು. ನಿಮ್ಮಿಂದ ಕರ್ನಾಟಕದ ಕನ್ನಡಿಗರಿಗೂ ಅನ್ಯಾಯ, ರೈತರಿಗೂ ಅನ್ಯಾಯ.
ಆದ್ರಿಂದ ಈ ನಿರ್ಣಯವನ್ನ ಒಪ್ಪಬೇಕು. ರೈತರ
ಕರ್ನಾಟಕದ ಜನಗಳ ಶಾಪ ತಟ್ಟುತ್ತೆ ನಿಮಗೆ. ನೀವು ಹುಟ್ಟಿರೋದೇ ಕರ್ನಾಟಕಕ್ಕೆ.
ಬೆಂಬಲಕ್ಕೆ ಬರಬೇಕು. ಅದನ್ನು
ರೈತರಿಗೆ ಅನ್ಯಾಯ ಮಾಡೋದಕ್ಕೆ
ಮಾಡ್ತಾ ಇದ್ದೀರಿ.
ಇದೇ ಮೋದಿ ಮೋಸ, ಇದೇ ಮೋದಿ ಮೋಸ.
ನಾಚಿಕೆ ಬರ್ಬೇಕು.
ಅದಕ್ಕೆ
ಅಧ್ಯಕ್ಷರೇ,
ಮಾನ್ಯ
ಅಧ್ಯಕ್ಷರೇ, ಇವರು ಕರ್ನಾಟಕಕ್ಕೂ ವಿರೋಧ ಮಾಡ್ತಾ ಇದ್ದಾರೆ, ಕರ್ನಾಟಕದ ಹಿತಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಕರ್ನಾಟಕಕ್ಕೆ ಆಗ್ತಾ ಇರೋ ಅನ್ಯಾಯ ಇವರಿಂದಾನೇ ಇವತ್ತು ಆಗ್ತಾ ಇದೆ. ಅದರ ಮೇಲೆ ರೈತರಿಗೆ ಗುಂಡಿಕ್ಕಿ ಕೊಲ್ಲುವಂತ ಕೆಲಸ ನಡೀತಾ ಇದೆ ದೇಶದಲ್ಲಿ. ರೈತರು MSP ಗೆ ಕಾನೂನು ಮಾಡ್ಕೊಡಿ ಅಂತ ಕೇಳಿದ್ರೆ ಅವರ ಬೇಡಿಕೆಯನ್ನ ಈಡೇರಿಸೋದು ಬಿಟ್ಟು ರೈತರ ಹೆಣವನ್ನ ಮಲಗಿಸ್ತಾ ಇದ್ದಾರೆ. ಬಿಜೆಪಿ ಅವರು ಇವತ್ತು ರೈತರ ಶವದ ಮೇಲೆ ಆಡಳಿತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ರೈತರನ್ನ ಗುಂಡಿಕ್ಕಿ ಕೊಲ್ಲುವಂತ ಪಾಪದ ಕೆಲಸ ಇವರು ಮಾಡ್ತಾ ಇದ್ದಾರೆ. ರೈತರಿಗೂ ಅನ್ಯಾಯ, ಕರ್ನಾಟಕಕ್ಕೂ ಅನ್ಯಾಯ. ಬಿಜೆಪಿಯ ಈ ನೀತಿಯನ್ನ ಧಿಕ್ಕರಿಸ್ತೇವೆ ಅಧ್ಯಕ್ಷರೇ.
ಪ್ರಸ್ತಾವನೆ ಮಂಡಿಸಲಾಯಿತು. ಶ್ರೀ ಎಚ್.ಕೆ. ಪಾಟೀಲ್, ಮಾನ್ಯ ಕಾನೂನು, ಸಂಸದೀಯ ವ್ಯವಹಾರ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು, ಸ್ವಾಮಿನಾಥನ್ ಸಮಿತಿಯ ಶಿಫಾರಸಿನಂತೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಿಸುವಂತೆ ಕೇಂದ್ರ ಸರ್ಕಾರ ಒತ್ತಾಯಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಸರ್ವಮತದಿಂದ ಪ್ರಸ್ತಾವ ಅಂಗೀಕೃತವಾಗಿದೆ.
ತರ ಕಳ್ಳರು, ಕಳ್ಳರು ತರ ಕಳ್ಳರು, ಕಳ್ಳರು.
ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.